Hi, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ದೀವ್ ಹಲಸಿನ ಕಬಾಬ್ನ ಯಾವ ಥರ ಮಾಡೋದಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಜೀಗುಜ್ಜೆ ಅಂತಲೂ ಕೂಡ ಕರೀತಾರೆ ಕುಂದಾಪುರ ಕಡೆ. ಇಂಗ್ಲೀಷಲ್ಲಿ ಇದನ್ನ ಬ್ರೆಡ್ ಫ್ರೂಟ್ ಅಂತ ಕೂಡ ಕರೀತಾರೆ. ಹಲಸಿನಕಾಯಿ ಪಲ್ಯ ಮಾಡಬೇಕಾದ್ರೆ ಮೇಲ್ಗಡೆ ಸಿಪ್ಪೆನ ತೆಗಿತೀವಲ್ಲ, ಅದೇ ಥರ ಸಿಪ್ಪೆನ ತಕ್ಕೊಂಡು ಈ ಥರ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೊಬೇಕು. ದೀವ್ ಹಲಸನ್ನ ಕಟ್ ಮಾಡಿಬಿಟ್ಟು ಆಮೇಲೆ ನೀರಲ್ಲಿ ಹಾಕಿ ತೊಳಿಬೇಡಿ. ಕಟ್ ಮಾಡೋಕ್ಕಿಂತ ಮುಂಚೆನೇ ಚೆನ್ನಾಗಿ ವಾಶ್ ಮಾಡಿ ಕಟ್ ಮಾಡಿ. ಯಾಕಂತಂದರೆ ನೀರು ಹಿಡೀತು ಅಂದರೆ ನಿಮಗೆ ಕಬಾಬು ಅಷ್ಟು ರುಚಿ ಅನಿಸೋದಿಲ್ಲ. ಕಬಾಬ್ ಮಾಡಲಿಕ್ಕೆ ಒಂದು 3/4 ಚಮಚದಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. 1 ಚಮಚದಷ್ಟು ಅಚ್ಚ ಖಾರದ ಪುಡಿ, ಹಾಗೆ 1 ಚಮಚದಷ್ಟು ವಿನೆಗರ್ನ ಹಾಕ್ಕೊತಾ ಇದ್ದೀನಿ. ವಿನೆಗರ್ ಹಾಕೋದ್ರಿಂದ ಕಬಾಬ್ ತುಂಬ ಬಿರುಸಾಗಿ ಬರುತ್ತೆ, ಅಂದರೆ ಕ್ರಿಸ್ಪಿನೆಸ್ ಇರುತ್ತೆ ಅಂತ ಹೇಳಿ. ನೆಕ್ಸ್ಟ್ ಇದಕ್ಕೆ ಒಂದು 1/4 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಮನೇಲಿ ಯಾವ ಕಬಾಬ್ ಪೌಡ್ರ್ ಇದ್ದರೂ ಕೂಡ ನೀವು ಹಾಕೊಬೋದು, ನಾನು ಸ್ಪೆಸಿಫಿಕ್ಕಾಗಿ ಇದೆ ಅಂತ ಹೇಳಿಲ್ಲ. ಮನೇಲಿರುವಂಥ ಒಂದು ಕಬಾಬ್ ಪೌಡ್ರನ್ನ ಸೇರಿಸ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಒಂದು ಅರ್ಧ ನಿಂಬೆಹಣ್ಣಿನ ರಸವನ್ನು ಸೇರಿಸ್ಕೊತಾ ಇದ್ದೀನಿ. ಇದಿಷ್ಟ ಆದರೆ ಸಾಕು. ಇವಾಗ ಚೆನ್ನಾಗಿ ಕೈಯಿಂದ ಕಲಿಸ್ಕೊಬೇಕಾಗತ್ತೆ. ಉಪ್ಪು ಖಾರ ಪ್ರತಿಯೊಂದು ಜೀಗುಜ್ಜೆಗೆ ಅಥವಾ ದೀವ್ ಹಲಸಿಗೆ ಹಿಡಿಯೋ ಥರ ಚೆನ್ನಾಗಿ ಕಲಿಸ್ಕೊತ ಬನ್ನಿ. ಕಲಸಾದ್ಮೇಲೆ ಇದನ್ನು 15ರಿಂದ 20 ನಿಮಿಷಗಳ ಕಾಲ ನೀವು ತೆಗ್ದಿಡಬೇಕಾಗತ್ತೆ, ಉಪ್ಪು ಖಾರ ಚೆನ್ನಾಗಿ ಹಿಡೀಲಿ ಅಂತ ಹೇಳಿ. ಫ್ರಿಜ್ ಇದ್ದರೆ ನೀವು ಬೇಕಾದರೆ ಫ್ರಿಜ್ಜಲ್ಲಿ ಕೂಡ ಇಟ್ಕೊಬೋದು. ಇವಾಗ ಒಂದು ಬಾಣಲಿಯಲ್ಲಿ ಎಣ್ಣೆನ ಕಾಯಕ್ಕಿಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿದೆ. ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ಉರಿನ ನೀವು ಸಣ್ಣ ಮಾಡಿ ಕಬಾಬ್ನ ಬಿಡಬೇಕಾಗತ್ತೆ. ಇವಾಗ ನೋಡಿ, ಈ ಥರ ಒಂದೊಂದೇ ಹೋಳುಗಳನ್ನು ನಾನು ಕಾದಿರುವಂಥ ಎಣ್ಣೆಯಲ್ಲಿ ಬಿಟ್ಕೊತಾ ಹೋಗ್ತೀನಿ. ಸಣ್ಣ ಉರಿಯಲ್ಲಿ ಈ ಥರ ಕಬಾಬ್ನ ಬಿಡಬೇಕು ನಾವು. ಜೋರಾಗಿ ಉರಿ ಇಟ್ವಿ ಅಂದರೆ ಮೇಲ್ಗಡೆ ಕೋಟಿಂಗ್ ಬೇಗ ಬೆಂದ್ಬಿಡುತ್ತೆ, ಆದರೆ ಒಳಗಡೆ ಹಾಗೆ ಹಸಿಯಾಗಿರುತ್ತೆ. ಈಗ ಜೀಗುಜ್ಜೆ ಇರುತ್ತಲ್ಲ, ಅದು ಯಾವ ಥರ ಇರುತ್ತೆ ಅಂದರೆ ಸ್ವಲ್ಪ ಗಟ್ಟಿಯಾಗಿರುತ್ತೆ ಕೈಯಲ್ಲಿ, ಆಯಿತಾ, ಬೇಗ ಬೇಯೋದಿಲ್ಲ. ಹಾಗಾಗಿ ಒಂದು 10 to 15 minutes ಆದರೂ ನೀವು ಎಣ್ಣೆಯಲ್ಲಿ ಚೆನ್ನಾಗಿ ಬಿಟ್ಟರೆ ಕಬಾಬ್ ತುಂಬ ಗರಿ ಗರಿಯಾಗಿ ಬರುತ್ತೆ.
ಈ ಥರ ನೀವು ದೀವ್ ಹಲಸಿನ ಕಬಾಬ್ನ ಮಾಡ್ಕೊಂಡು ತಿಂದ್ರಿ ಅಂದರೆ ನಿಜವಾಗ್ಲೂ ಇದ್ರ ಟೇಸ್ಟಿಗೆ ಫಿದಾ ಆಗ್ತೀರಿ. ಯಾಕಂತ ಅಂದರೆ ದೀವ್ ಹಲಸಿನ ಟೇಸ್ಟ್ನ ತಿಂದೋರಿಗೆ ಗೊತ್ತಿರುತ್ತೆ ಟೇಸ್ಟ್ ಯಾವ ಥರ ಚೆನ್ನಾಗಿರುತ್ತೆ ಅಂತ ಹೇಳಿ. ಸೀಸನಲ್ಲಿ ಇದ್ದಾಗ ಈ ಥರ ದೀವ್ ಹಲಸನ್ನ ನೀವು ಫ್ರೈ ಮಾಡ್ಕೊಂಡು ತಿನ್ಬೋದು ಅಥವಾ ಕಬಾಬ್ ಮಾಡ್ಕೊಂಡು ತಿನ್ಬೋದು. ವೆರೈಟಿ ವೆರೈಟಿಯಾಗಿ ರೆಸಿಪಿಗಳನ್ನು ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ತೋರಿಸ್ತಾ ಇರ್ತೀನಿ. ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ನೀವು ಕಬಾಬಿನ ಕಲರ್ ಯಾವ ಥರ ಬಂದಿದೆ ಅಂತೇಳಿ. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಸೂಪರಾಗಿ ಕಬಾಬ್ ರೆಡಿ ಆಗ್ತಾ ಇದೆ. ಇವಾಗ ನೋಡಿ ಫ್ರೆಂಡ್ಸ್, ದೀವ್ ಹಲಸಿನ ಕಬಾಬು ಪರ್ಫೆಕ್ಟಾಗಿ ರೆಡಿಯಾಗಿದೆ. ಇವಾಗ ಒಂದ್ಸಲ ತೆಗಿತಾ ಇದ್ದೀನಿ ನಾನು, ಮತ್ತೆ ಉಳಿದಿರುವಂತಹ ದೀವ್ ಹಲಸನ್ನು ಕೂಡ ಹಾಕ್ಕೊಂಡು ಕಬಾಬ್ ಮಾಡ್ತೀನಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋಗಳು ನಿಮಗೆ ಸಿಗ್ತಾ ಇಲ್ಲ ಅಂತ ಅಂದರೆ ಪ್ಲೇ ಲಿಸ್ಟ್ ಅಂತೇಳಿ ಕ್ರಿಯೇಟ್ ಮಾಡಿದ್ದೀನಿ ನಾನು. ಅದರಲ್ಲಿ ನಾನು ಹಾಕಿರುವಂತಹ, ನಾನು ಕೊಟ್ಟಿರುವಂತಹ ಎಲ್ಲ ಕಂಟೆಂಟಿನ ವೀಡಿಯೋಗಳು ನಿಮಗೆ ಈಸಿಯಾಗಿ ಸಿಗುತ್ತೆ. ರೆಸಿಪಿಗಳಿರ್ಬೋದು ಅಥವಾ ಪ್ರೆಗ್ನೆನ್ಸಿ ರಿಲೇಟೆಡ್ ವೀಡಿಯೋಗಳಾಗಿರ್ಬೋದು ಅಥವಾ ನಾನು ಹೋಗಿರುವಂತಹ ಪ್ಲೇಸ್ಗಳದಾಗಿರ್ಬೋದು, ಆರೋಗ್ಯ ಸಂಬಂಧಪಟ್ಟಿದ್ದು, ಬ್ಯೂಟಿ ಟಿಪ್ಸ್, ಈ ಥರ ಎಲ್ಲ ನಾನು ಒಂದಿಷ್ಟು ಪ್ಲೇಲಿಸ್ಟ್ನ ಕ್ರಿಯೇಟ್ ಮಾಡಿದ್ದೀನಿ. ಅಲ್ಲಿ ಹೋದರೆ ಅಂದರೆ ನಿಮಗೆ ವೀಡಿಯೋಗಳು ಈಸಿಯಾಗಿ ಸಿಗುತ್ತೆ. ನಾನು ಕೊಡ್ತಾ ಇರುವಂತಹ ಕಂಟೆಂಟ್ ನಿಮಗೆ ತುಂಬ ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಓಕೆನಾ? ಹೊಸದಾಗಿ ನನ್ನ ಚಾನಲಲ್ಲಿ ವೀಡಿಯೋಗಳನ್ನ ನೋಡ್ತಾ ಇರೋರು ಫಸ್ಟ್ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. I hope ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. Thanks for watching my video. Thank you.